ನಮಸ್ಕಾರ ಸ್ನೇಹಿತರೆ, ಬದಲಾವಣೆ ಎಂದರೆ ಜೀವನದ ಅಜ್ಞಾತವಾದ ಒಂದು ಭಾಗ. ನಾವು ಎಲ್ಲವನ್ನೂ ಇತರರಲ್ಲಿ ಬದಲಾಯಿಸಲು ಯತ್ನಿಸುತ್ತೇವೆ, ಆದರೆ ನಿಜವಾದ ಬದಲಾವಣೆ ನಮ್ಮೊಳಗಿನಿಂದಲೇ ಆರಂಭ ಆರಂಭವಾಗಬೇಕು. ಜೀವನದಲ್ಲಿ ಅನೇಕ ಬಾರಿ ತಪ್ಪುಗಳು, ಸೋಲುಗಳು, ನೋವುಗಳು ಉಂಟಾಗುತ್ತವೆ. ಇವುಗಳಿಂದ ನಾವು ಕಲಿಯಬೇಕಾದುದು ಏನೆಂದರೆ, ಇವು ನಮ್ಮನ್ನು ಕೆಡಿಸಲು ಅಲ್ಲ, ಬದಲಾಗಿ ನಾವೆಷ್ಟು ಬದಲಾಗಬೇಕೆಂದು ತೋರಿಸಲು. ಮೊದಲ ಹೆಜ್ಜೆ ಯಾವುದು ಗೊತ್ತಾ? ಸ್ವೀಕಾರ. ನಾನು ತಪ್ಪು ಮಾಡಿದ್ದೇನೆ ಎಂಬ ಅಂಶವನ್ನು ನಾನು ನನ್ನೊಳಗೆ ಒಪ್ಪಿಕೊಳ್ಳಬೇಕು. ತನ್ನ ತಪ್ಪುಗಳನ್ನು ಒಪ್ಪಿಕೊಳ್ಳುವ ಮಾನಸಿಕ ಧೈರ್ಯವಿದ್ದಾಗಲೇ ಬದಲಾವಣೆಯ ಬಾಗಿಲು ತೆರೆದುಕೊಳ್ಳುತ್ತದೆ. ಇದರ ನಂತರ ಬರುವುದು ಆತ್ಮ ಪರಿಶೀಲನೆ. ಪ್ರತಿದಿನವೂ ನಾನು ಎಲ್ಲಿ ತಪ್ಪು ಮಾಡುತ್ತೇನೆ, ಏನು ಉತ್ತಮ ಮಾಡಬಹುದು ಎಂಬುದನ್ನು ನಾವು ಭಾವಿಸಬೇಕು. ಇದು ಸಾಮಾನ್ಯವಾಗಿ ಒಂದು ಅಳಿವು ಅಲ್ಲ, ಒಂದು ನಿ ದಿನನಿತ್ಯದ ಪ್ರಯಾಣ. ಉದಾಹರಣೆಗೆ, ನಾನು ಆಕ್ರೋಶಕ್ಕೆ ಒಳಗಾಗುತ್ತಿದ್ದೇನೆಂದರೆ ನಾನು ಏಕೆ ಕೋಪಗೊಂಡೆ, ಆ ಸಂದರ್ಭದಲ್ಲಿ ನಾನು ಬೇರೆ ಯಾವ ರೀತಿಯಿಂದ ಪ್ರತಿಕ್ರಿಯಿಸಿದ್ದರೆ ಏನಾಗುತ್ತಿತ್ತು ಎಂಬುದನ್ನು ನಾನು ಆಲೋಚಿಸಬೇಕು. ಇಂಥ ಆತ್ಮ ಪರಿಶೀಲನೆ ನಮಗೆ ಒಳಜೀವನವನ್ನು ತಿಳಿಯಲು ಸಹಾಯ ಮಾಡುತ್ತದೆ. ಬದಲಾವಣೆ ಮಾಡಲು ಬಯಸುವವರು ತಾವು ಯಾವ ರೀತಿಯಲ್ಲಿ ಜೀವನ ನಡೆಸುತ್ತಿದ್ದಾರೆ ಎಂಬುದನ್ನು ಗಮನಿಸಬೇಕು. ಪ್ರತಿದಿನವೂ ನಾವು ಯಾರು ಎಂಬುದನ್ನು ನಮಗೆ ತೋರುವ ಹಲವಾರು ಸಂದರ್ಭಗಳು ಎದುರಾಗುತ್ತವೆ. ಉದಾಹರಣೆಗೆ, ಸತ್ಯವನ್ನು ಮಾತನಾಡುವುದು, ಸಹಾನುಭೂತಿ ಪ್ರದರ್ಶಿಸುವುದು, ಶಿಸ್ತು ಮತ್ತು ಸಯಂ ಸಮಯ ಪಾಲನೆ ಇವುಗಳು ನಮ್ಮ ವ್ಯಕ್ತಿತ್ವದ ಅಕ್ಷರಶಃ ಆಧಾರಶಿಲೆಗಳು. ಇವುಗಳನ್ನು ಪಾಲಿಸುವುದರಿಂದ ನಮ್ಮೊಳಗಿನ ಶ್ರೇಷ್ಠ ವ್ಯಕ್ತಿತ್ವ ಬೆಳೆದು ಬರುತ್ತದೆ. ಬದಲಾವಣೆ ಯಾವತ್ತೂ ತಕ್ಷಣ ಸಂಭವಿಸುವುದಿಲ್ಲ, ಅದು ಕ್ರಮವಾಗಿ ನಡೆಯುವ ಒಂದು ಶ್ರೇಣಿ ಕ್ರಮ. ನಾವು ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಕೆಲವು ಸಣ್ಣ ಆದರೆ ಪ್ರಭಾವಶಾಲಿಯಾದ ಬದಲಾವಣೆಗಳನ್ನು ತರಬೇಕು. ಉದಾಹರಣೆಗೆ, ಪ್ರತಿದಿನವೂ ಒಂದು ಹೊಸ ವಿಷಯ ಕಲಿಯುವುದು, ಸಮಯ ಪಾಲನೆ ಮೈಗೂಡಿಸಿಕೊಳ್ಳುವುದು, ನಗುವುದನ್ನು ಮರೆಯದಿರುವುದು, ಇವೆಲ್ಲವೂ ನಮ್ಮ ಒಳಗಿನ ವ್ಯಕ್ತಿತ್ವವನ್ನು ಮೆರುಗು ಮೆರುಗಾಗಿಸುತ್ತವೆ. ಇದೇ ವೇಳೆ ಉತ್ತಮ ಸ್ನೇಹಿತರನ್ನು ಹೊಂದುವುದು ಕೂಡ ಬದಲಾವಣೆಯಲ್ಲಿ ಮಹತ್ವದ ಪ್ರಾ ಪಾತ್ರ ವಹಿಸುತ್ತದೆ. ನಾವು ಯಾವ ಪರಿಕರವನ್ನು ಬಳಸುತ್ತೇವೆ ಎಂಬುದಕ್ಕಿಂತ ಯಾವ ಮನುಷ್ಯರ ಸಾನ್ನಿಧ್ಯದಲ್ಲಿದ್ದೇವೆ ಎಂಬುದು ಹೆಚ್ಚು ಪ್ರಭಾವ ಬೀರುತ್ತದೆ. ಒಳ್ಳೆಯ ಸ್ನೇಹಿತರು ನಮ್ಮನ್ನು ಪ್ರೇರೇಪಿಸುತ್ತಾರೆ, ನಮ್ಮ ತಪ್ಪುಗಳನ್ನು ತೋರಿಸುತ್ತಾರೆ ಮತ್ತು ನಮ್ಮ ಬೆಳವಣಿಗೆಗೆ ಸಹಾಯಕಾರಿಯಾಗುತ್ತಾರೆ. ಬದಲಾವಣೆಗೆ ಇಚ್ಛೆ ಇದ್ದರೆ ಸಾಕು, ನಾವು ಅದನ್ನು ಸಾಧಿಸಬಹುದು. ಆದರೆ ಇಚ್ಛೆ ಮಾತ್ರ ಸಾಕಾಗದು, ಕ್ರಿಯೆಯೂ ಅಗತ್ಯ. ಹೀಗಾಗಿ ನಾನು ನಾಳೆಯಿಂದಲೇ ಹೊಸ ಅಭ್ಯಾಸಗಳನ್ನು ಆರಂಭಿಸುತ್ತೇನೆ ಎಂಬ ನಿಶ್ಚಯಿಸಬೇಕು. ಇಂದು ನಾನು ಒಂದೇ ಒಂದು ಉತ್ತ ಉತ್ತಮ ಕಾರ್ಯ ಮಾಡಿದರೆ ನಾಳೆ ಎರಡು. ಇಂತಹ ಪ್ರಯತ್ನಗಳಿಂದ ನನ್ನ ಜೀವನ ಧೀರವಾಗಿ ಬದಲಾಗುತ್ತದೆ. ಇನ್ನೊಂದು ಮುಖ್ಯ ಅಂಶ ಏನೆಂದರೆ ತಾಳ್ಮೆ. ನಾವು ಬದಲಾಗಲು ಪ್ರಯತ್ನಿಸುತ್ತಿದ್ದೇವೆ ಎಂದಲೂ ಎಲ್ಲವೂ ನಮ್ಮ ನಿರೀಕ್ಷೆಯಂತೆ ನಡೆಯುತ್ತದೆ ಎಂದಲ್ಲ.
ಕೆಲವೊಮ್ಮೆ ನಾವು ಹಿಂದಕ್ಕೆ ಬೀಳಬಹುದು, ಆದರೆ ಅದನ್ನು ಬಿದ್ದೆನೆಂದು ಅರ್ಥ ಮಾಡಿಕೊಳ್ಳಬಾರದು. ಅದನ್ನು ಮುಂದುವರಿಯುವ ಶಕ್ತಿ, ಪೂರೈಸುವ ಅವಕಾಶವನ್ನಾಗಿ ಪರಿಗಣಿಸಬೇಕು. ಕೊನೆಗೆ ನಾನು ಹೇಳಬಯಸುವುದು, ಬದಲಾವಣೆ ಒಂದು ಅಂತಿಮ ಗುರಿಯಲ್ಲ, ಅದು ಒಂದು ನಿರಂತರ ಯಾತ್ರೆ. ನಾವು ಪ್ರತಿದಿನವೂ ಸ್ವಲ್ಪ ಸ್ವಲ್ಪವಾಗಿ ಬೆಳೆದಾಗ ನಮ್ಮೊಳಗಿನ ಬೆಳಕು ಹೊರಗೂ ಪ್ರಕಾಶಿಸುತ್ತದೆ. ನಾನೇ ಬದಲಾದರೆ ನನ್ನ ಕುಟುಂಬ, ನನ್ನ ಸಮಾಜ, ನನ್ನ ದೇಶ ಕೂಡ ಬದಲಾಗುತ್ತದೆ. ನಾವು ಎಲ್ಲರಿಗೂ ಮಾದರಿಯಾಗಬಹುದು, ಉತ್ಸಾಹದ ಪ್ರಕಾಶವಾದ ವಾಗಬಹುದು. ಹೀಗಾಗಿ ಗೆಳೆಯರೇ, ಒಂದು ನಿಮಗಾಗಲಿ ನಾನ ನಾನಾಗಲಿ ಈ ಕ್ಷಣವೇ ಹೊಸ ಬದಲಾವಣೆಯ ಆರಂಭವಾಗಲಿ. ಬದಲಾವಣೆ ನನ್ನೊಳಗಿಂದಲೇ ಶುರುವಾಗಲಿ. ಧನ್ಯವಾದಗಳು.